Hi friends, welcome to my YouTube channel. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ನೀಡಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಳೆದ ಕ್ಲಾಸಿನಲ್ಲಿ Police constable ಪ್ರಶ್ನೆ ಪತ್ರಿಕೆಯಲ್ಲಿ ಏನು ವಿಜ್ಞಾನದ ಪ್ರಶ್ನೆಗಳನ್ನು ಕೇಳಲಾಗಿತ್ತು, ಆ ಎಲ್ಲ ಪ್ರಶ್ನೆಗಳನ್ನು ವಿವರಣೆ ಸಹಿತ ವಿವರಿಸಲಾಗಿದ್ದು, ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡೋದರ ಮೂಲಕ ಆ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದಾಗಿದೆ. ಮತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ PSI ಪ್ರಶ್ನೆ ಪತ್ರಿಕೆಯಲ್ಲಿ ಏನು 1998ರಿಂದ 2021ರವರೆಗೆ ಏನು PSI ಪ್ರಶ್ನೆ ಪತ್ರಿಕೆಗಳು ನಡೆದಿದ್ದಾವೋ ಅದರಲ್ಲಿ ಬಂದಿರುವ ಎಲ್ಲ ವಿಜ್ಞಾನದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸುತ್ತಾ ಹೋಗೋಣ. ಅದರಲ್ಲಿ ಮೊದಲೇ ಒಂದು ಅಂಶ ಗಮನಿಸಿದಾಗ, ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡೋದರ ಮೂಲಕ ಎಲ್ಲ ಕ್ವಶನ್ ಪೇಪರ್ಗಳನ್ನು ವಿವರಣೆ ಸಹಿತ ವಿವರಿಸಿರುತ್ತೇನೆ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲಲ್ಲಿ KSISF 2012ರಲ್ಲಿ ನಡೆದಿದ್ದ PSI ಪ್ರಶ್ನೆ ಪತ್ರಿಕೆ ಆಗುತ್ತೆ. ಅದರಲ್ಲಿ ಮೊದಲನೇ ಒಂದು ಕ್ವಶನ್ ಗಮನಿಸಿದಾಗ, ಕೀಟಗಳು ಈ ವರ್ಗಕ್ಕೆ ಸೇರುತ್ತವೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಂಧಿಪದಿಗಳು. ಮತ್ತು ಅತ್ಯಂತ ದೊಡ್ಡ ಒಂದು ವರ್ಗ ಯಾವುದಂತಂದರೆ ಇದೇ ಸಂಧಿಪದಿಗಳಾಗುತ್ತೆ ನೋಡಿ ಫ್ರೆಂಡ್ಸ್. ಎರಡನೇ ಒಂದು ಕ್ವಶನ್ ಗಮನಿಸಿದಾಗ, ಯಾವ ಪ್ರಾಣಿಯು ರಕ್ತವಿಲ್ಲದಿದ್ದರೂ ಉಸಿರಾಡುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಆನ್ಸರ್ ಹೈಡ್ರಾ ಆಗುತ್ತೆ ಮತ್ತು ಇದು ರಿಪೀಟ್ ಆದ ಪ್ರಶ್ನೆ ಇರುತ್ತೆ ನೋಡಿ ಫ್ರೆಂಡ್ಸ್. ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ, ಪೆಟ್ರೋಲಿಯಂ ಯಾವುದರ ಸಂಕೀರ್ಣದ ಒಂದು ಮಿಶ್ರಣವಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಹೈಡ್ರೋಕಾರ್ಬನ್ಗಳ ಒಂದು ಮಿಶ್ರಣವೇ ಈ ಪೆಟ್ರೋಲಿಯಂ ಆಗಿರುತ್ತೆ. ಫೋರ್ತ್ ಒಂದು ಕ್ವಶನ್, ಹೂವಿನ ಬಣ್ಣಕ್ಕೆ ಕಾರಣವೇನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಫೈಟೋಕ್ರೋಮ್ಸ್. ಫಿಫ್ತ್ ಒಂದು ಕ್ವಶನ್ ಗಮನಿಸಿದಾಗ, LCD ಇದರ ಒಂದು ವಿಸ್ತೃತ ರೂಪ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer liquid crystal display. Sixth ಒಂದು ಕ್ವಶನ್, ಸ್ಫಟಿಕದ ರಾಸಾಯನಿಕ ಹೆಸರು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer sodium silicate. Seventh ಒಂದು ಕ್ವಶನ್ ಗಮನಿಸಿದಾಗ, ಭೂತಕನ್ನಡಿ ಮತ್ತು ಗನ್ ಪೌಡರ್ ಕಂಡುಹಿಡಿದ ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ರೋಜರ್ ಬೇಕನ್. ಮತ್ತು ಈ ಒಂದು KSISF 2012ರಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ 7 ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒನ್, ಭಾರತೀಯ ಮೀಸಲು ಪಡೆ ಅಂದರೆ KSRP PSI ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಅಂದರೆ ಇದು 2012ರಲ್ಲಿ ನಡೆದ KSRP PSI ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ ಬಂದ ವಿಜ್ಞಾನ ಪ್ರಶ್ನೆಗಳು ಹೀಗಿವೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಹಕ್ಕಿಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ ಎಂದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಆನ್ಸರ್ 4. ಮಾನವನ ಹೃದಯದಲ್ಲಿ ಕೂಡ 4 ಕೋಣೆಗಳಿರ್ತವೆ. ಮೊಸಳೆಯಲ್ಲಿ ಎಷ್ಟು ಕೋಣೆಗಳಿರ್ತವೆ ಅಂತಂದರೆ, ಮೊಸಳೆಯ ಒಂದು ಹೃದಯದಲ್ಲಿ ಎಷ್ಟು ಕೋಣೆಗಳಿರ್ತವೆ ಅಂತಂದರೆ 3 ಹೃದಯಗಳಿರ್ತವೆ. ಅದೇ ಒಂದು ವೇಳೆ ಶಾರ್ಕ್ ಮೀನುಗಳಲ್ಲಿ ಎಷ್ಟು ಹೃದಯದ, ಶಾರ್ಕ್ ಮೀನಿನ ಒಂದು ಹೃದಯದಲ್ಲಿ ಎಷ್ಟು ಕೋಣೆಗಳಿದಾವೆ ಅಂತಂದರೆ ಎರಡು ಕೋಣೆಗಳಿರ್ತವೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ, ಚರ್ಮದ ಬಣ್ಣಕ್ಕೆ ಕಾರಣ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್. ಥರ್ಡ್ ಒಂದು ಕ್ವಶನ್ ಗಮನಿಸಿದಾಗ, ನಿಮಗೆ ಹತ್ತಿರದಲ್ಲಿರುವ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲವಾದರೆ ಅದು ಯಾವ ಒಂದು ರೋಗ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ದೂರದೃಷ್ಟಿ ಅಥವಾ ಹೈಪರ್ ಮೆಟ್ರೋಪಿಯಾ. ದೂರದೃಷ್ಟಿ ಅಥವಾ ಹೈಪರ್ ಮೆಟ್ರೋಪಿಯಾ. ಒಂದು ವೇಳೆ ಸಮೀಪ ದೃಷ್ಟಿ ದೋಷ ಇದ್ದರೆ ನಿಮಗೆ ಅದು hyper myopia, sorry friends, only myopia ಅಷ್ಟಾಗುತ್ತೆ, ಮಯೋಪಿಯಾ ಆಗುತ್ತೆ. ಫೋರ್ತ್ ಒಂದು ಕ್ವಶನ್ ಗಮನಿಸಿದಾಗ, ಬೆನ್ನೆಲುಬು ಇಲ್ಲದ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಕಶೇರುಕಗಳು. ಒಂದು ವೇಳೆ ಬೆನ್ನು ಮೂಳೆಗಳನ್ನು ಹೊಂದಿದ ಪ್ರಾಣಿಗಳನ್ನು ಏನಂತ ಕರೀತಾರೆ ಅಂದರೆ ಕಶೇರುಕಗಳು. ಬೆನ್ನುಮೂಳೆ ಇಲ್ಲದ ಪ್ರಾಣಿಗಳನ್ನು ಅಕಶೇರುಕಗಳು, ಬೆನ್ನುಮೂಳೆ ಹೊಂದಿದ ಪ್ರಾಣಿಗಳನ್ನು ಕಶೇರುಕಗಳೆಂದು ಕರೆಯುತ್ತಾರೆ. ಮತ್ತು ಈ ಒಂದು KSRP sub inspector police ಇದರಲ್ಲಿ 2012ರಲ್ಲಿ ಏನು ನಡೆದಿದೆಯೋ ಅದರಲ್ಲಿ ಟೋಟಲ್ ನಾಲ್ಕು ವಿಜ್ಞಾನದ ಪ್ರಶ್ನೆಗಳನ್ನು ಕೇಳಲಾಗಿದೆ. ನೆಕ್ಸ್ಟ್ 2012ರಲ್ಲಿ ನಡೆದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ, ಇದು ಕೂಡ KSRP ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಅಗ್ನಿಶಾಮಕ ದಳದವರ ಬಟ್ಟೆಯ ಮೇಲಿನ ವಸ್ತುವು ಯಾವ ಒಂದು ಬಗೆಯ ಪ್ಲಾಸ್ಟಿಕ್ನಿಂದ ಕೂಡಿರುತ್ತೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಮೆಲಾನಿನ್ ಅಥವಾ ಮೆಲಾಮಿನ್ ಎಂದು ಕರೆಯಲಾಗುತ್ತದೆ. ಮತ್ತು ಈ ಒಂದು ಅಗ್ನಿಶಾಮಕ ದಳದಲ್ಲಿ ಬಳಸುವ ಒಂದು ಅತ್ಯಂತ ಪ್ರಮುಖವಾದ ಒಂದು ಅನಿಲ ಯಾವುದಂತಂದರೆ ಅದು ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಕಾರ್ಬನ್ ಡೈಆಕ್ಸೈಡ್ ಈ ಒಂದು ಅಗ್ನಿಶಾಮಕ ದಳದಲ್ಲಿ ಬಳಸುವ ಒಂದು ಆಮ್ಲವಾಗಿರುತ್ತೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ, ಹೆಚ್ಚು ಮುಕ್ತ ಗಾಳಿಯಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರುವ ಒಂದು ಲೋಹ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಲೋಹ ಅಲ್ಲ ಫ್ರೆಂಡ್ಸ್, ಅಲೋಹ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ರಂಜಕ ಅಥವಾ ಫಾಸ್ಫರಸ್. ಥರ್ಡ್ ಒಂದು ಕ್ವಶನ್, ಎರೆಹುಳು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಇದು ಗೊಬ್ಬರ ಸೃಷ್ಟಿಗೆ ಈ ಒಂದು ಎರೆಹುಳು ಸಂಬಂಧಿಸಿದೆ ಮತ್ತು ಈ ಎರೆಹುಳು ರೈತನ ಮಿತ್ರ ಎಂದು ಕರೆಯಲಾಗಿದೆ. ಮತ್ತು ಈ ಒಂದು ಎರೆಹುಳುವನ್ನು ರೈತರ ಮಿತ್ರ ಎಂದು ಕರೆದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಏನಂತಂದರೆ ಚಾರ್ಲ್ಸ್ ಡಾರ್ವಿನ್ ಆಗುತ್ತೆ ನೋಡಿ. ಚಾರ್ಲ್ಸ್ ಡಾರ್ವಿನ್ ರವರು ಈ ಒಂದು ಎರೆಹುಳುವನ್ನು ರೈತನ ಮಿತ್ರ ಎಂದು ಕರೆದಿದ್ದಾರೆ. ಮತ್ತು ಈ ಒಂದು KSRP 2012ರಲ್ಲಿ ಏನು ನಡೆದಿದೆಯೋ ಅದರಲ್ಲಿ ಟೋಟಲ್ ಮೂರು ಕ್ವಶನ್ಗಳನ್ನು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನೆಕ್ಸ್ಟ್ ಒಂದು ಕ್ವಶನ್ ಪೇಪರ್ ಗಮನಿಸಿದಾಗ, ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ 2013ರಲ್ಲಿ ನಡೆದ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಮಾನವನ ಅತಿ ದೊಡ್ಡ ಮಾಂಸಖಂಡ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಗ್ಲೂಟಿಯಸ್ ಮ್ಯಾಕ್ಸಿಮಸ್. ಅಂದರೆ ಈ ತೊಡೆಯ ಮೂಳೆ ಮೇಲೆ, ಅಂದರೆ ಈ ತೊಡೆಯ ಮೂಳೆ ಫೀಮರ್ ಆಗಿದ್ದು ಅದು ಅತ್ಯಂತ ಒಂದು ಉದ್ದವಾದ ಮೂಳೆ ಆಗಿರುತ್ತೆ. ಅದರ ಮೇಲೆ ಏನು ಬೆಳೆದಿರುತ್ತೋ ಮಾಂಸಖಂಡ ಅದೇ ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಆಗಿದ್ದು ಅದೇ ಮಾನವನ ಅತಿ ದೊಡ್ಡ ಮಾಂಸಖಂಡವಾಗಿರುತ್ತೆ. ಅತಿ ಚಿಕ್ಕ ಒಂದು ಮೂಳೆ ಯಾವುದಂತಂದರೆ ಅದು ಸ್ಟೆಪಿಟ್ ಆಗುತ್ತೆ ನೋಡಿ ಫ್ರೆಂಡ್ಸ್, ಸ್ಟೆಪಿಟ್ ಆಗುತ್ತೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ, ಹುಚ್ಚು ಹಸುವಿನ ಕಾಯಿಲೆಯನ್ನು ಈಗ ಕೂಡ ಕರೆಯುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಬೋವೈನ್ ಸ್ಟ್ಯಾಂಡಿಫಾರ್ಮ್ ಎನ್ಸೆಫಲೋಪತಿ. ಮತ್ತು ಇದು ರಿಪೀಟ್ ಆದ ಪ್ರಶ್ನೆ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಥರ್ಡ್ ಒಂದು ಕ್ವಶನ್ ಗಮನಿಸಿದಾಗ, FM radio ಕಂಪನದ ಬ್ಯಾಂಡ್ ಏನೊಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ 88ರಿಂದ 108 ಮೆಗಾ ಹರ್ಟ್ಸ್ ಆಗುತ್ತೆ. ಫೋರ್ತ್ ಒಂದು ಕ್ವಶನ್ ಗಮನಿಸಿದಾಗ, ರಸಗೊಬ್ಬರಗಳಲ್ಲಿ ಇರುವ ಒಂದು ಮೂಲ ವಸ್ತು ಏನೆಂದರೆ ನೈಟ್ರೋಜನ್. ಅಂದರೆ ಟೋಟಲ್ ರಸಗೊಬ್ಬರಗಳಲ್ಲಿ ನೈಟ್ರೋಜನ್, ಪೊಟ್ಯಾಷಿಯಂ, ಫಾಸ್ಫರಸ್ ಈ ಮೂರು ಅಂಶಗಳಿದ್ದು, ಅದರಲ್ಲಿ ಅತ್ಯಂತ ಹೆಚ್ಚಾಗಿರುವ ಒಂದು ಅಂಶ ಯಾವುದಂತಂದರೆ ಅದು ನೈಟ್ರೋಜನ್ ಆಗಿರುತ್ತೆ. ಮತ್ತು ಈ ನೈಟ್ರೋಜನ್ ಅನ್ನು ಅತಿ ಹೆಚ್ಚಾಗಿರುವ ಒಂದು ಗೊಬ್ಬರ ಯಾವುದಂತಂದರೆ ಅದು ಯೂರಿಯಾ ಆಗುತ್ತೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಪತ್ರಿಕೆಯಲ್ಲಿ ಆಲ್ರೆಡಿ ಕೇಳಲಾಗಿದೆ. ನೈಟ್ರೋಜನ್ ಅಂಶವನ್ನು ಹೊಂದಿರುವ, ಅತಿ ಹೆಚ್ಚು ಅಂಶವನ್ನು ಹೊಂದಿರುವ ಯಾವುದಂತಂದರೆ ಅದು ಗೊಬ್ಬರ ಯಾವುದಂತಂದರೆ ಅದು ಯೂರಿಯಾ ಗೊಬ್ಬರ ಆಗುತ್ತೆ. ಫಿಫ್ತ್ ಒಂದು ಕ್ವಶನ್ ಗಮನಿಸಿದಾಗ, ಡ್ರೈ ಐಸ್ ಎಂದರೆ ಏನೊಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಥಾ ರೀತಿಯಾಗಿ ನೀಡಿದ್ದು ಅದೇ ರೀತಿಯಾಗಿ ಇಲ್ಲಿ ತೆಗೆದುಕೊಂಡು ಹಾಕಿದ್ದೇನೆ. ಡ್ರೈ ಐಸ್ ಎಂದರೆ ಏನೊಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಘನ ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಸಿಕ್ಸ್ತ್ ಒಂದು ಕ್ವಶನ್ ಗಮನಿಸಿದಾಗ, ಫ್ರೆಂಡ್ಸ್, ಸಿಕ್ಸ್ತ್ ಒಂದು ಕ್ವಶನ್ ಗಮನಿಸಿದಾಗ, ಸ್ಪಾರ್ಕ್ ಪ್ಲಗ್ಗಳನ್ನು ಯಾವುದರಲ್ಲಿ ಬಳಸುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪೆಟ್ರೋಲ್ ಇಂಜಿನ್ನಲ್ಲಿ. ಅದೇ ಒಂದು ವೇಳೆ ಕಾರ್ಬೋಹೈಡ್ರೇಟರ್ ಅಂತ ಪ್ರಶ್ನೆ ಕೇಳಿದ್ನಪ್ಪ ಅಂದರೆ ಅದು ಡೀಸೆಲ್ ಇಂಜಿನ್ ಆಗುತ್ತೆ. ಕಾರ್ಬೋಹೈಡ್ರೇಟರ್ ಅಂದರೆ ಅದು ಡೀಸೆಲ್ ಇಂಜಿನ್. ಪೆಟ್ರೋಲ್ ಇಂಜಿನಲ್ಲಿ ಏನು ಬಳಸ್ತಾರೆ ಅಂದರೆ ಅದು ಸ್ಪಾರ್ಕ್ ಪ್ಲಗ್ ಆಗುತ್ತೆ. ಮತ್ತು ಈ ಒಂದು ಅಬಕಾರಿ ಸಬ್ ಇನ್ಸ್ಪೆಕ್ಟರ್ 2013-14ರಲ್ಲಿ ಏನು PSI ಪ್ರಶ್ನೆ ಪತ್ರಿಕೆ ನಡೆದಿದೆಯೋ ಅದರಲ್ಲಿ ಟೋಟಲ್ 6 ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒಂದು ಕ್ವಶನ್ ಪೇಪರ್ 2014ರಲ್ಲಿ ನಡೆದ KSRP ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಚಿಕನ್ ಫಾಕ್ಸ್ ಯಾವುದರಿಂದ ಬರುವ ಒಂದು ರೋಗ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ವೈರಸ್ನಿಂದ ಬರುವ ಒಂದು ರೋಗ ಆಗಿರುತ್ತೆ. ಸೆಕೆಂಡ್ ಒಂದು ಕ್ವಶನ್, ಮತ್ತು ಈ ವೈರಸ್, ಈ ಚಿಕನ್ ಫಾಕ್ಸ್ ಯಾವ ಒಂದು ವೈರಸ್ನಿಂದ ಹರಡುತ್ತೆ ಅಂತಂದರೆ ಚಿಕವಿ ಎಂಬ ವೈರಸ್ನಿಂದ ಈ ಒಂದು ಚಿಕನ್ ಪಾಕ್ಸ್ ರೋಗ ಹರಡುತ್ತದೆ. ಸೆಕೆಂಡ್ ಕ್ವಶನ್ ಗಮನಿಸಿದಾಗ, ಮಾನವ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ 4. ಈಗ ತಾನೇ ಹೇಳಿದ್ನಲ್ಲ ಫ್ರೆಂಡ್ಸ್, ಯಾವ ಒಂದು ಪ್ರಾಣಿಯಲ್ಲಿ ಎಷ್ಟೆಷ್ಟು ಹೃದಯದಲ್ಲಿ ಎಷ್ಟೆಷ್ಟು ಕೋಣೆಗಳಿರ್ತವೆ ಅಂತ ಈಗ ತಾನೇ ಹೇಳಿದೆ. ಅದೇ ಒಂದಿದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಮತ್ತು ಈ ಒಂದು 2014ರಲ್ಲಿ ನಡೆದ KSRP PSI ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ 2 ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒನ್, 2015ರಲ್ಲಿ ನಡೆದ HKRSI ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಜಡತ್ವ ಎಂದು ಯಾವುದನ್ನು ಕರೆಯುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ನ್ಯೂಟನ್ನ ಒಂದು ಮೊದಲನೇ ನಿಯಮ ಆಗುತ್ತೆ. ಎರಡನೇ ನಿಯಮ ಅಂತಂದರೆ ಅದು ವೇಗೋತ್ಕರ್ಷಕ್ಕೆ ಸಂಬಂಧಿಸಿದೆ.
ಥರ್ಡ್ ಒನ್ ಲಾ ಅಥವಾ ಮೂರನೇ ಒಂದು ನಿಯಮ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಅದು ಕ್ರಿಯೆಗೆ ಪ್ರತಿಕ್ರಿಯೆ. ಮೊದಲೇ ನ್ಯೂಟನ್ನ ಒಂದು ಮೊದಲನೇ ನಿಯಮ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಅದು ಜಡತ್ವಕ್ಕೆ ಸಂಬಂಧಿಸಿದ್ದು. ಎರಡನೇ ನಿಯಮ ವೇಗೋತ್ಕರ್ಷ, ಮೂರನೇ ನಿಯಮ ಕ್ರಿಯೆಗೆ ಪ್ರತಿಕ್ರಿಯೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ ನಿಂಬೆಯಲ್ಲಿರುವ ಒಂದು ಆಮ್ಲ ಯಾವುದಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಿಟ್ರಿಕ್ ಆಮ್ಲ. ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ ಕೃತಕ ಮಳೆಗೆ ಯಾವ ಒಂದು ರಾಸಾಯನಿಕ ಬಳಸುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸಿಲ್ವರ್ ಅಯೋಡೈಡ್. ಅದು ಒಂದೇ ಅಲ್ಲದೆ ಪೊಟ್ಯಾಷಿಯಂ ಬಳಸುತ್ತಾರೆ ಮತ್ತು ಸೋಡಿಯಂ ಕ್ಲೋರೈಡ್ ಬಳಸುತ್ತಾರೆ. ಈ ಮೂರು ಅಂಶಗಳನ್ನು ಬಳಸುವುದರ ಮೂಲಕ ಕೃತಕ ಮಳೆಯನ್ನು ಸುರಿಸಲಾಗುತ್ತದೆ. ಮತ್ತು ಈ ಒಂದು RSI HK question ಪೇಪರಲ್ಲಿ ಟೋಟಲ್ ಮೂರು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. PSI ಇದು HK 2015ರಲ್ಲಿ ನಡೆದ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅಂದರೆ ಇದು PSI ಪ್ರಶ್ನೆ ಪತ್ರಿಕೆ, ಅದು RSI ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಮೊದಲನೇ ಕ್ವಶನ್ ಗಮನಿಸಿದಾಗ ಟೆಲಿಗ್ರಾಫ್ ಕಂಡುಹಿಡಿದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸ್ಯಾಮ್ಯುಯಲ್ FV Morse ಆಗುತ್ತೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ ಜೀವಕೋಶಗಳನ್ನು ಎಣಿಸಲು ಬಳಸುವ ಒಂದು ಮಾಪನ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸೈಟೋಮೀಟರ್. ಮತ್ತು ಈ ಒಂದು HK 2015ರಲ್ಲಿ ನಡೆದ PSI ಪ್ರಶ್ನೆ ಪತ್ರಿಕೆ ಟೋಟಲ್ ಎರಡು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒಂದು ಕ್ವಶನ್ ಪೇಪರ್ ಗಮನಿಸಿದಾಗ KSRP ನಾನ್ HK 2015ರಲ್ಲಿ ನಡೆದ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಮೊದಲನೇ ಕ್ವಶನ್ ಗಮನಿಸಿದಾಗ ಅಥ್ಲೆಟಿಕ್ ಫುಟ್ ಡಿಸೀಸ್ ಅಥವಾ ಅಥ್ಲೆಟಿಕ್ ಫುಟ್ ಎಂಬ ಕಾಯಿಲೆ ಯಾವುದರಿಂದ ಹರಡುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಶಿಲೀಂಧ್ರದಿಂದ ಹರಡುವ ಒಂದು ರೋಗ ಆಗಿರುತ್ತೆ. ಲೈಫೈ ಎಂಬುದು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದು LED ಬಲ್ಬ್ಗಳ ಮೂಲಕ ಇಂಟರ್ನೆಟ್ ಸಂಪರ್ಕ ತಂತ್ರಜ್ಞಾನವಾಗಿದೆ. ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ ಮಾನವನ ಅತಿ ಉದ್ದವಾದ ಒಂದು ಮೂಳೆ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಫೀಮರ್ ಮೂಳೆ ಅಥವಾ ತೊಡೆ ಮೂಳೆ ಎಂದು ಕರೆಯಲಾಗುತ್ತದೆ. ಅತಿ ಸಣ್ಣ ಅಂತ ಕೇಳಿದರೆ ಅದು ಸ್ಟೆಪಿಡ್ ಮೂಳೆ ಆಗುತ್ತೆ. ಕಿವಿಯಲ್ಲಿರುತ್ತೆ ನೋಡಿ ಫ್ರೆಂಡ್ಸ್, ಇದು ಸ್ಟೆಪಿಡ್ ಮೂಳೆ ಅತಿ ಸಣ್ಣವಾದ ಒಂದು ಮೂಳೆ ಆಗಿರುತ್ತೆ. ಅತಿ ದೊಡ್ಡ ಮೂಳೆ ಯಾವುದಂತಂದರೆ ಅದು ಫೀಮರ್ ಮೂಳೆ ಆಗಿರುತ್ತೆ. ಮತ್ತು ಈ ಒಂದು KSRP ನಾನ್ HK 2015ರಲ್ಲಿ ಏನು ಕ್ವಶನ್ ಪೇಪರ್ ನಡೆದಿವೆ, ಅದರಲ್ಲಿ ಟೋಟಲ್ ಮೂರು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒನ್ 2015 16ರಲ್ಲಿ ನಡೆದ KSRP PSI ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ H5N1 ಇದು ಒಂದು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಇದು ಹಕ್ಕಿ ಜ್ವರ ಆಗಿರುತ್ತೆ. ಒಂದು ವೇಳೆ H1N1 ಅಂತ ಕೇಳಿದ್ರೆ ಅದು ಹಂದಿ ಜ್ವರ ಆಗುತ್ತೆ ನೋಡಿ ಫ್ರೆಂಡ್ಸ್. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ ಅತಿ ಕಡಿಮೆ ತೂಕದ ಲೋಹ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಲಿಥಿಯಂ. ಅದೇ ಅತಿ ಭಾರವಾದ ಒಂದು ಲೋಹ ಯಾವುದೆಂದು ಪ್ರಶ್ನೆ ಕೇಳಿದರೆ ಅದು ಆಸ್ಮಿಯಂ. ಅದೇ ಅತಿ ಕಠಿಣವಾದ ಒಂದು ಲೋಹ ಯಾವುದಂತ ಕೇಳಿದ್ರೆ ಅದು ವಜ್ರ ಆಗುತ್ತೆ ನೋಡಿ ಫ್ರೆಂಡ್ಸ್.
ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ, ಬ್ಲೂ ಬೇಬಿ ಸಿಂಡ್ರೋಮ್ ಉಂಟಾಗುವುದು ಯಾವುದರಿಂದ ಎಂದು ಪ್ರಶ್ನೆ ಕೇಳಲಾಗಿದೆ. ನೈಟ್ರೇಟ್ ಕೊರತೆಯಿಂದ ಈ ಒಂದು ಬ್ಲೂ ಬೇಬಿ ಸಿಂಡ್ರೋಮ್ ಉಂಟಾಗುತ್ತದೆ. ಮತ್ತು ಈ ಒಂದು 2016ರಲ್ಲಿ ನಡೆದ KSRP PSI ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ 3 ಪ್ರಶ್ನೆಗಳು ವಿಜ್ಞಾನಕ್ಕೆ ಸಂಬಂಧಿಸಿ ಬಂದಿರ್ತವೆ. ನೆಕ್ಸ್ಟ್ ಒಂದು ಕ್ವಶನ್ ಪೇಪರ್ FPB PSI ಪ್ರಶ್ನೆ ಪತ್ರಿಕೆ 2016ರಲ್ಲಿ ನಡೆದದ್ದು. ಅದರಲ್ಲಿ ಮೊದಲನೇ ಕ್ವಶನ್ ಗಮನಿಸಿದಾಗ, ಗುರುತ್ವಾಕರ್ಷಣೆ ನಿಯಮವನ್ನು ಕಂಡು ಹಿಡಿದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ನ್ಯೂಟನ್ ಅಥವಾ ಐಸಾಕ್ ನ್ಯೂಟನ್. ಸೆಕೆಂಡ್ ಒನ್ ಕ್ವಶನ್ ಗಮನಿಸಿದಾಗ, ಕಾರ್ಬನ್ ಐಸೋಟೋಪ್ ಆದ 14 ಅಂದರೆ ಇದು ಯಾವ ರೀತಿ ಅಂತಂದರೆ 14C6 ಈ ರೀತಿಯಾಗಿದ್ದು ಎಷ್ಟು ನ್ಯೂಟ್ರಲ್ ಹೊಂದಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಈ ಒಂದು 14ರಲ್ಲಿ 6ನ್ನು ಮೈನಸ್ ಮಾಡಿದಾಗ ನಮಗೆ 8 ಆನ್ಸರ್ ದೊರೆಯುತ್ತದೆ. ಥರ್ಡ್ ಒನ್ ಕ್ವಶನ್ ಗಮನಿಸಿದಾಗ, ವಿದ್ಯುತ್ಕಾಂತೀಯ ಸ್ಥಾಪನೆಯ ವಿದ್ಯುನ್ಮಾನವನ್ನು ಕಂಡುಹಿಡಿದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ answer Michael Faraday. Fourth one question ಗಮನಿಸಿದಾಗ, ಗ್ಯಾಸೋಲಿನ್ ಇಂಜಿನ್ನ ತಟ್ಟುವಿಕೆಯು ಯಾವುದರ ಒಂದು ಚಿಹ್ನೆಯಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಅನುಚಿತ ಒಂದು ದಹನವಾಗುತ್ತೆ. ಫಿಫ್ತ್ ಒಂದು ಕ್ವಶನ್ ಗಮನಿಸಿದಾಗ, ನೀರಿನಲ್ಲಿ ನೀರುಗುಳ್ಳೆಯು ಹೀಗೆ ಕಾರ್ಯನಿರ್ವಹಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ನಿಮ್ನ ಮಸೂರದಂತೆ ಈ ಒಂದು ನೀರುಗುಳ್ಳೆಯು ಕಾರ್ಯನಿರ್ವಹಿಸುತ್ತದೆ. ಸಿಕ್ಸ್ತ್ ಒಂದು ಕ್ವಶನ್ ಗಮನಿಸಿದಾಗ, ಪರಮಾಣುವೊಂದರ ಕೇಂದ್ರವು ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳಿಂದ ಹೊಂದಿದೆ. ಅಂದರೆ ಪರಮಾಣು ಯಾವುದರಿಂದ ಮಾಡಲ್ಪಟ್ಟಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳನ್ನು ಹೊಂದಿರುವುದರಿಂದ ಈ ಪರಮಾಣು ಒಂದು ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಮತ್ತು ಸೆವೆಂತ್ ಒಂದು ಕ್ವಶನ್ ಗಮನಿಸಿದಾಗ, ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದವರು ಯಾರೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕಾರ್ಲ್ ಲ್ಯಾಂಡ್ಸ್ಟೈನ್. ಏಳ್ತ್ ಒಂದು ಕ್ವಶನ್ ಗಮನಿಸಿದಾಗ, ಒಂದು ವಿದ್ಯುತ್ಕಾಂತೀಯ ರೋಹಿತದಲ್ಲಿ ಬಹಳ ಅಧಿಕ ಆವರ್ತನವು ಇದಾಗಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ 30 ಮೆಗಾಹರ್ಟ್ಸ್ 3000 ಮೆಗಾಹರ್ಟ್ಸ್. ನೈನ್ತ್ ಒಂದು ಕ್ವಶನ್ ಗಮನಿಸಿದಾಗ, ಮೋಟಾರ್ ಗಾಡಿಗಳಲ್ಲಿ ಬಳಸುವ ಒಂದು ಬ್ಯಾಟರಿ ಅಂತಂದರೆ ಅದು ಸೆಕೆಂಡರಿ ಬ್ಯಾಟರಿ ಆಗುತ್ತೆ. ಈ ಒಂದು ಬ್ಯಾಟರಿನಲ್ಲಿ ಬಳಸುವ ಒಂದು ನೀರು ಯಾವುದು ಅಂತಂದರೆ ಅದು ಸಲ್ಫರಿಕ್ ಆಮ್ಲ ಆಗುತ್ತೆ ನೋಡಿ ಫ್ರೆಂಡ್ಸ್. ಅಂದರೆ ಈ ಬ್ಯಾಟರಿಗಳಲ್ಲಿ ಬಳಸುವ ಒಂದು ಆ್ಯಸಿಡ್ ಯಾವುದಂತ ಕೇಳ್ಬೋದು. ಅದಕ್ಕೆ ಆನ್ಸರ್ ಸಲ್ಫರಿಕ್ ಆ್ಯಸಿಡ್ ಆಗುತ್ತೆ. ಟೆಂತ್ ಒಂದು ಕ್ವಶನ್ ಗಮನಿಸಿದಾಗ, ವಿನೆಗರ್ನ ಒಂದು ಪ್ರಮುಖ ಘಟಕ ಏನೊಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಸಿಟಿಕ್ ಆಮ್ಲ. ಅಂದರೆ ವಿನೆಗರ್ನಲ್ಲಿರುವ ಒಂದು ಆ್ಯಸಿಡ್ ಯಾವುದೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಸಿಟಿಕ್ ಆಮ್ಲ ಆಗುತ್ತೆ. ಮತ್ತು ಈ ಒಂದು FAB PSI ಪ್ರಶ್ನೆ ಪತ್ರಿಕೆಯಲ್ಲಿ ಟೋಟಲ್ 10 PS ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒನ್ PSI ಅಂದರೆ ವೈರ್ಲೆಸ್ PSI 2016ರಲ್ಲಿ ನಡೆದ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದರಲ್ಲಿ ಮೊದಲೇ ಒಂದು ಕ್ವಶನ್ ಗಮನಿಸಿದಾಗ, ಬ್ಯಾಟರಿಗಳ ಆಂತರಿಕ ರೋಧವು ಡ್ಯಾಶ್ ಇದ್ದಾಗ ಅದರ ವಿಭವಾಂತರವು EMFಗೆ ಸಮವಾಗಿರುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅಂದರೆ ಶೂನ್ಯವಾಗಿದ್ದಾಗ ಮಾತ್ರ ವಿಭವಾಂತರವು EMFಗೆ ಸಮನಾಗಿರುತ್ತದೆ. ಸೆಕೆಂಡ್ ಒನ್ ಕ್ವಶನ್ ಗಮನಿಸಿದಾಗ ಪ್ರಕ್ರಿಯಾತ್ಮಕ ಕ್ರಿಯೆಗಳನ್ನು ನಿಯಂತ್ರಿಸುವುದು ಏನು ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಬೆನ್ನುಹುರಿ ಆಗುತ್ತೆ. ಥರ್ಡ್ ಒನ್ ಕ್ವಶನ್, ಮೀನಮಾಟ ಕಾಯಿಲೆ ಪಾದರಸದ ಒಂದು ಕೊರತೆಯಿಂದ ಬರುವ ಒಂದು ರೋಗ ಆಗಿರುತ್ತೆ. ಈ ಒಂದು ವೈರ್ಲೆಸ್ PSI 2016ರಲ್ಲಿ ಏನು ಪ್ರಶ್ನೆ ಪತ್ರಿಕೆ ನಡೆದಿದೆಯೋ ಅದರಲ್ಲಿ ಟೋಟಲ್ 3 ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ನೆಕ್ಸ್ಟ್ ಒನ್, 2016ರಲ್ಲಿ ನಡೆದ KSRP PSI ಪ್ರಶ್ನೆ ಪತ್ರಿಕೆ, ಅದರಲ್ಲಿ ಮೊದಲನೇ ಒಂದು ಕ್ವಶನ್ ಗಮನಿಸಿದಾಗ ಯಾವ ತತ್ವದಡಿ ಮೋಟಾರ್ ಕಾರ್ನ ಕೂಲಿಂಗ್ ಸಿಸ್ಟಮ್ನ ಕಾರ್ಯನಿರ್ವಹಿಸುತ್ತದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಇದು ಸಂವಹನ ಒಂದು ತತ್ವದಡಿ ಮೋಟಾರ್ ಕಾರ್ನ ಒಂದು ಕೂಲಿಂಗ್ ಸಿಸ್ಟಮ್ ಕಾರ್ಯನಿರ್ವಹಿಸುತ್ತದೆ. ಸೆಕೆಂಡ್ ಒಂದು ಕ್ವಶನ್ ಗಮನಿಸಿದಾಗ ತೂಕರಹಿತ ರಬ್ಬರ್ ಬಲೂನ್ಗಳಲ್ಲಿ 200 cc ನೀರನ್ನು ತುಂಬಲಾಗಿದೆ. ನೀರಿನಲ್ಲಿ ಅದರ ತೂಕ ಎಷ್ಟು ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಶೂನ್ಯ. ಅಂದರೆ ಅದು 200 ಕೊಟ್ಟರಲ್ಲಿ ಎಷ್ಟೇ ಕೊಟ್ಟರಲ್ಲಿ ಅದು ಶೂನ್ಯವಾಗಿರುತ್ತೆ, ಅಂದರೆ ಶೂನ್ಯವಾಗಿ ಕಾರ್ಯನಿರ್ವಹಿಸುತ್ತದೆ. ಥರ್ಡ್ ಒಂದು ಕ್ವಶನ್ ಗಮನಿಸಿದಾಗ ಶೈತ್ಯಾಗಾರದಲ್ಲಿ ಶೇಖರಿಸುವ ಹಣ್ಣುಗಳು ಹೆಚ್ಚಿನ ಸಮಯ ಕೆಡದಿರಲು ಕಾರಣವೇನೆಂದು ಪ್ರಶ್ನೆ ಕೇಳಲಾಗಿದೆ. ಅಂದರೆ ಅಲ್ಲಿ ಹಣ್ಣಿನ ಒಂದು ಉಸಿರಾಟ ನಡೆಯದೇ ಇರುವ ಕಾರಣ ಅವು ಶೈತ್ಯಾಗಾರದಲ್ಲಿ ಹೆಚ್ಚಿನ ಸಮಯ ಕೆಡದಿರಲು ಕಾರಣವಾಗುತ್ತೆ. ಅಂದರೆ ಫ್ರಿಜ್ನಲ್ಲಿ ನಾವು ಹಣ್ಣನ್ನು ಇಟ್ಟಾಗ ಅದು ಕೆಡದಿರಲು ಕಾರಣವೇನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಅವು ಉಸಿರಾಡದಿರೋದ್ರಿಂದ ಅದು ಕೆಡದೆ ಹಾಗೆಯೇ ಉಳಿಯುತ್ತದೆ. ಫೋರ್ತ್ ಒಂದು ಕ್ವಶನ್ ಗಮನಿಸಿದಾಗ ಒಬ್ಬ ಮಾನವನ ರಕ್ತದ pH ಮೌಲ್ಯ ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದು 7.35 to 7.45 ಆಗುತ್ತೆ. ಫಿಫ್ತ್ ಒಂದು ಕ್ವಶನ್ ಗಮನಿಸಿದಾಗ ಯಾವ ಕಿರಣ ಅತಿ ಕಡಿಮೆ ಭೇದಿಸಬಲ್ಲದು ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ಅಲ್ಫಾ ಆಗುತ್ತೆ. ಅದೇ ಒಂದು ವೇಳೆ ಅತಿ ಹೆಚ್ಚು ಭೇದಿಸಬಲ್ಲ ಒಂದು ಕಿರಣ ಯಾವುದೇ ಅಂತ ಪ್ರಶ್ನೆ ಕೇಳಬಹುದು. ಅದಕ್ಕೆ ಆನ್ಸರ್ ಗಾಮಾ ಆಗುತ್ತೆ ನೋಡಿ ಫ್ರೆಂಡ್ಸ್. ಗಾಮಾ ಕಿರಣವು ಅತ್ಯಂತ ಹೆಚ್ಚು ಒಂದು ಪ್ರಭಾವ ಬೀರುತ್ತೆ ಮತ್ತು ಇದರಿಂದ ಒಂದು ಉಂಟಾಗುವ ರೋಗ ಯಾವುದಂತಂದರೆ ಅದು ಕ್ಯಾನ್ಸರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಸಿಕ್ಸ್ತ್ ಒಂದು ಕ್ವಶನ್, ಯಾವ ಬೆಳಕು ಅತಿ ಹೆಚ್ಚು ಶಕ್ತಿಯನ್ನು ಹೊಂದಿದೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದು ನೇರಳೆ ಬೆಳಕು ಅಥವಾ ಅಲ್ಟ್ರಾವೈಲೆಟ್ ವೇವ್ಸ್. ಸೆವೆಂತ್ ಒಂದು ಕ್ವಶನ್, ರಾತ್ರಿ ನೋಟದಲ್ಲಿ ಉಪಕರಣಗಳಲ್ಲಿ ಬಳಸಲಾಗುವುದು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದು ಇನ್ಫ್ರಾರೆಡ್ ಅಲೆಗಳು. ಏಟ್ತ್ ಒಂದು ಕ್ವಶನ್, ಒಂದು ಬ್ಯಾರಲ್ ತೈಲವು ಎಷ್ಟು ಲೀಟರ್ಗಳಷ್ಟು ಹಿಡಿಯಬಲ್ಲದು ಅಂತಂದರೆ 159 ಲೀಟರ್ಗಳಷ್ಟು ಹಿಡಿಯಬಲ್ಲದು. ನೈನ್ತ್ ಒಂದು ಕ್ವಶನ್ ಗಮನಿಸಿದಾಗ ಯಾವ ಥರದ ಲೇಸರ್ಗಳನ್ನು ಲೇಸರ್ ಪ್ರಿಂಟರ್ಗಳಲ್ಲಿ ಬಳಸುತ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸೆಮಿಕಂಡಕ್ಟರ್ ಅಂತಹ ಒಂದು ಲೇಸರ್ಗಳನ್ನು ಈ ಒಂದು ಲೇಸರ್ ಪ್ರಿಂಟರ್ಗಳಲ್ಲಿ ಬಳಸುತ್ತಾರೆ. ಟೆಂತ್ ಒಂದು ಕ್ವಶನ್ ಗಮನಿಸಿದಾಗ ಯಾವ ಪ್ರಕಾರದ ಗಾಜು ಅಲ್ಟ್ರಾವೈಲೆಟ್ ವಿಕಿರಣಗಳನ್ನು ತಡೆಯಬಲ್ಲದು ಎಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಕ್ರೂಕ್ಸ್ ಗಾಜು ಆಗುತ್ತೆ. 11th question, RDXನ ಇನ್ನೊಂದು ಹೆಸರು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಸೈಕ್ಲೋನೈಟ್ ಆಗುತ್ತೆ. 12th ಒಂದು ಕ್ವಶನ್, ಇನ್ಸುಲಿನ್ ಹಾರ್ಮೋನ್ ಇದು ಏನೆಂದು ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಆನ್ಸರ್ ಪೆಪ್ಟೈಡ್ ಆಗುತ್ತೆ. ಮತ್ತು ಈ ಒಂದು KSRP PSI 2016ರಲ್ಲಿ ನಡೆದ ಕ್ವಶನ್ ಪೇಪರಲ್ಲಿ ಟೋಟಲ್ 12 ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿರ್ತವೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಈ PSIಗೆ ಸಂಬಂಧಿಸಿದ ಮತ್ತಷ್ಟು ವಿಜ್ಞಾನದ ಪ್ರಶ್ನೆಗಳಿದ್ದು ಮತ್ತು ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಇರ್ತೇನೆ. ನಮ್ಮ ಚಾನಲ್ಗೆ ಭೇಟಿ ನೀಡೋದ್ರ ಮೂಲಕ ಆ ಎಲ್ಲ ವಿಡಿಯೋಗಳನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಬನ್ನಿ ಫ್ರೆಂಡ್ಸ್. Okay friends, bye.